Hello beautiful people, welcome back to God Mindset And Manifestation. So ಇವತ್ತಿನ ಒಂದು ವಿಡಿಯೋದಲ್ಲಿ Portal ನ ಬಗ್ಗೆ, ಓಕೆ, ನಾನು ಪ್ರೀವಿಯಸ್ time ಕೂಡ ಹೇಳಿದ್ದೀನಿ Portal ಏನು, ಯಾಕೆ ಎಲ್ಲರೂ Portal ಗೆ ವೇಟ್ನ ಮಾಡ್ತಿರ್ತಾರೆ. ಓಕೆ, ಜಸ್ಟ್ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗಿರೋದು ಏನಂತ ಹೇಳಿದ್ರೆ, ನಿಜವಾಗ್ಲೂ Portal ನಿಮ್ಮ ಒಂದು ಜೀವನವನ್ನ ಚೇಂಜ್ನ ಮಾಡಿಸುತ್ತಾ, ಬದಲಾಯಿಸುತ್ತಾ, ನಿಮ್ಮ ಡಿಸೈರ್ ಏನು ಇದೆ ಅವೆಲ್ಲದನ್ನು ಕೂಡ ಮ್ಯಾನಿಫೆಸ್ಟ್ ಆಗುತ್ತಾ, ಅದನ್ನ ನೀವು ಥಿಂಕ್ನ ಮಾಡಬೇಕಾಗುತ್ತೆ ಇಲ್ಲಿ. ಯಾಕಂತ ಹೇಳಿದ್ರೆ ನೋಡಿ, ಪ್ರತಿ ಬಾರಿನೂ ಕೂಡ ನೀವು ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ನಿಮ್ಮ ಸಬ್ಕಾನ್ಷಿಯಸ್ಗೆ ಓಕೆ ನನಗೆ Portal ಬರುತ್ತೆ, ಆ ಟೈಮಲ್ಲಿ ಮ್ಯಾನಿಫೆಸ್ಟ್ನ ಮಾಡ್ತೇನೆ, ಓಕೆ ನಾನು ಟ್ವೆಂಟಿ ಒನ್ ಡೇಸ್ ನಾನು ಫಾಲೋಅಪ್ನ ಮಾಡ್ತೇನೆ, ಆಗ ನನಗೆ ಮ್ಯಾನಿಫೆಸ್ಟ್ ಆಗುತ್ತೆ. ಈ ರೀತಿಯಾಗಿ ಯೋಚನೆನ ನೀವು ಸಬ್ಕಾನ್ಷಿಯಸ್ಗೆ ಡೀಪ್ ಪ್ರೋಗ್ರಾಮಿಂಗ್ನ ಮಾಡ್ತೀರಾ. ಸೊ that ಹಾಗಾಗಿನೇ ನಿಮಗೆ ಅದು ಕೆಲವೊಂದು ಮ್ಯಾನಿಫೆಸ್ಟ್ ಆಗುತ್ತೆ. ಈ ಮುಖ್ಯವಾಗಿ ಏನ್ ತಿಳ್ಕೊಬೇಕಾಗಿರೋದು ಗೊತ್ತಾ, ನೀವು ಆಲ್ರೆಡಿ ಆ ಒಂದು Portal ನ ಶಕ್ತಿಯನ್ನ ಹೊಂದಿದ್ದೀರಾ. You are already a divine portal. ನೀವು ಆ ಒಂದು ಡಿವೈನ್ ಪೋರ್ಟಲ್ಲೇ ಆಗಿದ್ದೀರಾ. ಅಂದ್ರೆ ಅರ್ಥ ಏನು, ನಿಮ್ಮಲ್ಲಿ ಆಲ್ರೆಡಿ ಆ ಒಂದು ಅನಂತ ಶಕ್ತಿ ಇದೆ. You are a infinite being, you are a powerful being. ಅಂದ್ರೆ ನಿಮ್ಮೊಳಗೆ ಆ ಒಂದು ಅನಂತ ಶಕ್ತಿ ಇದೆ. ಇಲ್ಲಿ ಏನ್ ಮಾಡ್ಬೇಕಾಗಿರೋದು ಅಂತ ಹೇಳಿದ್ರೆ, ನಿಮ್ಮ ಒಂದು ಸಬ್ಕಾನ್ಷಿಯಸ್ಗೆ ನೀವು ಕಮಾಂಡ್ನ ಕೊಡೋದಷ್ಟೇ ನಿಮ್ಗೆ ಮುಖ್ಯವಾಗಿರೋದು. ಈಗ Portal ಅಂತ ಹೇಳಿದ್ರೆ ನಾವು ಯಾವಾಗ್ಲೂ ಫೆಸ್ಟಿವಲ್ನ ಸೆಲೆಬ್ರೇಟ್ನ ಮಾಡ್ತಿರ್ತೀವಲ್ವಾ, ಅದೇ ರೀತಿ ಈ ಒಂದು ದಿನಾಂಕಗಳನ್ನ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಸೆಲೆಬ್ರೇಟ್ನ ಮಾಡ್ತೀವಿ ಅಷ್ಟೇ. ಈಗ ನ್ಯೂ ಇಯರ್ ಬರ್ತಿದೆ ಅಲ್ವಾ, ಒನ್ ಒನ್ ಏನಿದೆ ಟ್ವೆಂಟಿ ಸಿಕ್ಸ್ ಬರ್ತಾ ಇದೆ ಅಲ್ವಾ. ಸೊ ಆ ರೀತಿಯಾಗಿ ಆ ಒಂದು ನಂಬರ್ಸ್ಗಳು ಯಾವಾಗ ಸೀರೀಸ್ ಅಲ್ಲಿ ನಂಬರ್ಸ್ಗಳು ಇರುತ್ತೆ, ಆವಾಗ ಸಮಥಿಂಗ್ ಏನೋ ವಿಶೇಷ ಅನ್ಸುತ್ತೆ. ಆ ವಿಶೇಷ ದಿನದಲ್ಲಿ ನಿಮ್ಗೇನಾಗುತ್ತೆ, ಈಗ ನೀವು ಮ್ಯಾನಿಫೆಸ್ಟ್ನ ಮಾಡ್ಬೇಕಂತ ಹೇಳಿದ್ರೆ ಯಾವಾಗ್ಲೂ ಕೂಡ ಒಂದು ಒಂದು ಖುಷಿಯಿಂದ ನೀವು ಮ್ಯಾನಿಫೆಸ್ಟ್ನ ಮಾಡ್ತೀರಲ್ವಾ. ಅಂದ್ರೆ ಅದೇ ರೀತಿ ಈ ಒಂದು ಸೀರೀಸ್ ಆಫ್ ನಂಬರ್ಸ್ ಗಳೇನಿರುತ್ತೆ, ನೀವು ನಿಮ್ಮೊಂದು ಮೈಂಡ್ನ ಆ ರೀತಿಯಾಗಿ ಪ್ರೋಗ್ರಾಮ್ ಮಾಡಿರ್ತೀರಾ. ಸೊ ಈ ಒಂದು Portal ಡೇ ಬರುತ್ತೆ, ಆ Portal ಡೇ ದಿನ ನಾನು ಮಾಡ್ತೇನೆ, ಸೊ ಹಾಗೆ ನನಗೆ ಅದು ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ನೀವು ಸಬ್ಕಾನ್ಷಿಯಸ್ಗೆ ಸ್ಟ್ರಾಂಗರ್ ಆಗಿ ಪ್ರೋಗ್ರಾಮಿಂಗ್ ನ ಮಾಡಿರ್ತೀರಾ. ಓಕೆ, ಸೊ ಹಾಗಾಗಿ ಅದೊಂದು ಮ್ಯಾನಿಫೆಸ್ಟ್ ಆಗುತ್ತೆ. ಬಟ್ ಇಲ್ಲಿ ಯಾವ್ದೊಂದು ಡಿಸೈರ್ ಇತ್ತು, ವಿತ್ ಇನ್ ವೀಕ್ ಅಲ್ಲಿ ಅದು ಮ್ಯಾನಿಫೆಸ್ಟ್ ಆಗ್ತಿರೋದು. ಬಟ್ ನೀವೇನ್ ಮಾಡ್ತೀರಾ, ಓಕೆ ನಾನು ಟ್ವೆಂಟಿ ಒನ್ ಡೇಸ್ ಆ ಒಂದು ರಿಚುವಲ್ನ ಫಾಲೋಅಪ್ ನ ಮಾಡ್ತೀನಿ, ಅದರಿಂದ ಅದು ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳಿ ನಿಮ್ಮ ಒಂದು ಸಬ್ಕಾನ್ಷಿಯಸ್ಗೆ ಅದು ಒನ್ ವೀಕ್ ಆಗೋದನ್ನ ನೀವು ಒಂದು ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ ಈ ರೀತಿಯಾಗಿ ನೀವೇನ್ ಮಾಡ್ತೀರಾ, ನೀವೇ ಪುಷ್ನ ಮಾಡ್ತೀರಾ. ಅಂದ್ರೆ ಏನು ಮುಖ್ಯವಾಗಿ ಇಲ್ಲಿ ನೋಡಿ, ಸಬ್ಕಾನ್ಷಿಯಸ್ ಯಾವಾಗ್ಲೂ ಕೂಡ ಇನ್ಸ್ಟಂಟ್ ಆಗಿ ವರ್ಕ್ನ ಮಾಡುತ್ತೆ. ನೀವು ಹೆಚ್ಚು ಯಾವಾಗ ನಿಮ್ಮೊಂದು ಇನ್ನರ್ ಐಡೆಂಟಿಟಿನ ಶಿಫ್ಟ್ನ ಮಾಡ್ತೀರಾ, ಆ ಒಂದು ಸ್ಟೇಟ್ ಅಲ್ಲಿ ಯಾವಾಗ ಇರ್ತೀರಾ, ಅದು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಆ ಒಂದು ರಿಯಾಲಿಟಿಲಿ ತರ್ಸೋದಕ್ಕೆ ಅದು ವರ್ಕ್ ನ ಮಾಡುತ್ತೆ. ನಿಮ್ಮ ಕೆಲಸ ಏನಂತ ಹೇಳಿದ್ರೆ ಸಬ್ಕಾನ್ಷಿಯಸ್ ನ ನೀವು ಪ್ರೋಗ್ರಾಮ್ ನ ಮಾಡೋದು. ತಿಳಿತಿದೆಯಲ್ಲ ನಿಮ್ಗೆ? ನೀವು ಒಂದು ಮ್ಯಾನಿಫೆಸ್ಟೇಷನ್ ನ ತುಂಬಾ ಸೀರಿಯಸ್ ಆಗಿ ಒಂಥರ ಪೂಜೆ ರೀತಿ ನೀವು ಮಾಡ್ತಾ ಹೋದ್ರೆ ನೋಡಿ, ನೀವು ಗ್ರಾಟಿಟ್ಯೂಡ್ ನ ಇಟ್ಕೊಳ್ಳಿ. ಯಾಕೆ ಓಕೆ, ನಿಮ್ಮ ಹತ್ರ ಆಲ್ರೆಡಿ ಇರೋದಕ್ಕೆ ನೀವು ಗ್ರಾಟಿಟ್ಯೂಡ್ನ ತೋರಿಸಿ, ನಿಮ್ಗೆ ಬರೋದಕ್ಕೆ ಗ್ರಾಟಿಟ್ಯೂಡ್ನ ತೋರಿಸಿ. ಅದನ್ನ ಬಿಟ್ಟು ನೀವು ನೀವೇನ್ ಮಾಡ್ತೀರಾ, ಆ ಒಂದು ರಿಚುವಲ್ನೇ ಫಾಲೋಅಪ್ನ ಮಾಡ್ತಿರ್ತೀರಾ. ನಾನು ಅದು ಹೇಳಿದ್ನಲ್ಲ, ಯಾವ್ದೋ ಒಂದು ಡಿಸೈರ್ ಇದೆ, ನೀವು ಅಬಂಡೆನ್ಸ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ. ನೀವೇನ್ ಮಾಡ್ತೀರಾ, ಓಕೆ ನನಗೆ ಟ್ವೆಂಟಿ ಒನ್ ಡೇಸ್ ಮಾಡ್ತೀನಿ, ಅದಾದ್ಮೇಲೆ ಅದು ಕನೆಕ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಸಬ್ ಕಾನ್ಸಿಯಸ್ ಅಲ್ಲಿ ಏನ್ ಡೀಪ್ ಪ್ರೋಗ್ರಾಮಿಂಗ್ ಆಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಕೆಲವು ಮ್ಯಾನಿಫೆಸ್ಟೇಷನ್ ನೀವು ಆ ರೀತಿ ಪ್ರೋಸೆಸ್ ಮಾಡಿದ್ರೆ ಮಾತ್ರ ಆಗುತ್ತೆ. Because ಅದನ್ನ ಪ್ರೋಗ್ರಾಮ್ ಮಾಡೋದು ಯಾರು ಅಂತ ಹೇಳಿದ್ರೆ ಅದು ನೀವೇ. ಸೊ ಇಲ್ಲಿ ಈಗ ನೀವು ಮಾಡ್ಬೇಕಾಗಿರೋದು ಏನಂತ ಹೇಳಿದ್ರೆ, ಓಕೆ ನನ್ನ ಒಳಗಡೆ ಆ ಶಕ್ತಿ ಇದೆ, ನಿಮ್ಮ ಒಳಗಿನ ಪವರ್ನ ಆ ಒಂದು ಡಿವೈನ್ ಪವರ್ಗೆ ಕನೆಕ್ಟ್ ಮಾಡ್ಕೊಳ್ಳೋದು. ಇದು ಯಾವ ಗಳಿಗೆಲ್ಲೂ ಕೂಡ ಆಗುತ್ತೆ, ಪ್ರತಿ ಕ್ಷಣನೂ ಕೂಡ ಒಂದು ನ್ಯೂ Portal ಇದ್ದಂಗೆ, ಪ್ರತಿದಿನ ಕೂಡ ಒಂದು ನ್ಯೂ Portal ಇದ್ದಂಗೆ. ಅರ್ಥ ಆಗ್ತಿದೆಯಲ್ಲ? ನೀವು ಎಲ್ಲದನ್ನು ಕೂಡ ಹೊಂದಿರುವ ಒಂದು ಶಕ್ತಿ, you are infinite being. ನೀವು ಅನಾದಿಂದನೂ ಇದ್ರಿ, ಈಗ್ಲೂ ಇದ್ದೀರಾ, ಮುಂದೆನೇ ಇರ್ತೀರಾ, ಹೌದಲ್ವಾ? ಅಂದ್ರೆ ಇಲ್ಲಿ ಏನು, ಸೋಲ್ ಅಲ್ಲಿ ಆಲ್ರೆಡಿ ಪವರ್ ಇದೆ. We are a divine soul, ಎಲ್ರೂ ಕೂಡ we are all walking gods. ಅದನ್ನ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಅಂದ್ರೆ ಶಕ್ತಿ ಎಲ್ಲಿರೋದು? ನಿಮ್ಮ ಒಳಗೆ. ನಿಮ್ಮ ಒಳಗಿರೋ ಶಕ್ತಿನ ಅವೇಕನ್ನ ಮಾಡಿ ಹೊರಗಿನ ಇದಕ್ಕೆ ಕನೆಕ್ಟ್ ಮಾಡ್ಬೇಕಾಗಿರೋದು. ನೋಡಿ, ಯಾವಾಗ್ಲೂ ಕೂಡ ನಿಮ್ಮ ಇನ್ನರ್ ಶಿಫ್ಟ್ ಯಾವಾಗ ಆಗುತ್ತೆ? ನೀವು ನೋಡಿ, Portal ಒಂದನ್ನೇ ನೀವು ಡಿಸಿಷನ್ ಮಾಡಿ ನಿಮ್ಮ ಒಂದು ಮೈಂಡ್ ಅಲ್ಲಿ ನೀವು ನೆಗೆಟಿವ್ ನ ಫೀಡ್ ಮಾಡ್ತಾ ಇದ್ರೆ ಹೇಗಾಗುತ್ತೆ? ಅಥವಾ ಈ Portal ಮೇಲೆ ನೀವು ಡಿಪೆಂಡ್ ಆಗಿ ಮ್ಯಾನಿಫೆಸ್ಟ್ ನ ಮಾಡ್ತಿದ್ರೆ ಹೇಗಾಗುತ್ತೆ ಫಾಸ್ಟರ್ ಮ್ಯಾನಿಫೆಸ್ಟೇಷನ್ ನಿಮ್ಗೆ? ಅಂದ್ರೆ ಏನ್ ತಿಳ್ಕೊಬೇಕಂತ ಹೇಳಿದ್ರೆ, ಸೆಲೆಬ್ರೇಟ್ ನ ಮಾಡಿ, ಇಲ್ಲ ಅಂತ ಹೇಳಲ್ಲ, ನಿಮ್ಗೆ ಬೇಕಾ ಸೆಲೆಬ್ರೇಟ್ ನ ಮಾಡಿ ಆರಾಮಾಗಿ, ಓಕೆ. ಆದ್ರೆ ಆ ಒಂದು ರಿಚುವಲ್ಸ್ ಅಲ್ಲೇ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಹೇಳಿದ್ರೆ, ನೋಡಿ, ಮ್ಯಾನಿಫೆಸ್ಟೇಷನ್ ಅನ್ನೋದು ತುಂಬಾ ಸಿಂಪಲ್, ಈಸಿ ಅಂಡ್ ಎಫರ್ಟ್ಲೆಸ್. ಅದಕ್ಕೋಸ್ಕರ ತಾನೇ ಮ್ಯಾನಿಫೆಸ್ಟ್ ಮಾಡೋದು. ಇಲ್ಲಾಂದ್ರೆ ರೆಗ್ಯುಲರ್ ಆಗಿ ನೀವು ಹೇಗಿದ್ದೀರಾ ಅದೇ ರೀತಿ ನಡಿಬೇಕಲ್ವಾ? ಅಂದ್ರೆ ಇಲ್ಲಿ ಏನು, ನಿಮ್ಮ ಇನ್ನರ್ ಪ್ರೋಗ್ರಾಮಿಂಗ್ ಯಾವ ರೀತಿ ಇರುತ್ತೆ ಅದೇ ರೀತಿ ಔಟರ್ ರಿಯಾಲಿಟಿ ವ್ಯಕ್ತ ಆಗಿರುತ್ತೆ. ನಿಮ್ಮ Inner State ನ ಕೀಪ್ ನ ಮಾಡಿ ಪ್ರತಿದಿನನೂ ಕೂಡ. ಯಾವುದೇ ನೆಗೆಟಿವಿಟಿ ಬಂದ್ರು ಕೂಡ ಅದನ್ನ ರೀಪ್ಲೇಸ್ ನ ಮಾಡಿ ಪಾಸಿಟಿವ್ಗೆ ರಿಫ್ರೇಮ್ ನ ಮಾಡ್ತಾ ಬನ್ನಿ. ನಿಮ್ಮ Inner State ಹೇಗಿರುತ್ತೋ ನಿಮ್ಮ Inner State ಅದ್ರ ಮೇಲೆ ಮ್ಯಾನಿಫೆಸ್ಟೇಷನ್ ಆಗೋದು. ನೀವು ನಿರಂತರವಾಗಿ ಆ ಒಂದು ನಿರಂತರತೆ ನಿಮ್ಮಲ್ಲಿ ಇರ್ಬೇಕು, Consistency ನಿಮ್ಮಲ್ಲಿ ಇರ್ಬೇಕು. ನೀವು ರೆಗ್ಯುಲರ್ ಆಗಿ ಅಫರ್ಮ್ ವಿಜುವಲೈಸೇಷನ್ ಮಾಡ್ತಾ ಮಾಡ್ತಾ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಆ ಕನೆಕ್ಷನ್ ಹೊಂದ್ಕೊಳ್ಳುತ್ತೆ. ನೀವು ಮ್ಯಾನಿಫೆಸ್ಟೇಷನ್ಗೆ ಈ ದಿನ ಮ್ಯಾನಿಫೆಸ್ಟ್ ಆಗುತ್ತೆ ಅಥವಾ ಈ ಈ ಇಷ್ಟು ದಿನ ನಾನು ಮಾಡ್ಬೇಕು, ಈ ರೀತಿ ಎಲ್ಲ ಮ್ಯಾನಿಫೆಸ್ಟ್ ನ ಮಾಡುವಂಥದ್ದು. ನೀವು ನೀವು ಇನ್ನರ್ ಶಿಫ್ಟ್ ನ ಮಾಡ್ಕೊಳ್ಳುವಂಥದ್ದು, ನೀವು ರಿಪೀಟೆಡ್ ಆಗಿ ಪ್ರೋಗ್ರಾಮ್ ನ ಮಾಡ್ಕೊಳ್ಳುವಂಥದ್ದು. ಪ್ರೋಗ್ರಾಮ್ ಯಾವಾಗ ನಿಮ್ಮಲ್ಲಿ ಅದು ಸ್ಟ್ರಾಂಗ್ ಆಗಿ ಕನೆಕ್ಟ್ ಆಗುತ್ತೆ, ನೀವು ಯಾವ ರೀತಿ ನಿಮ್ಮ Inner State ನ ಕೀಪ್ ನ ಮಾಡ್ತೀರಾ ಆ ರೀತಿಯಾಗಿ ಹೊರಗಡೆ ಅದು ವ್ಯಕ್ತ ಆಗೋದು. ಕ್ಲಿಯರ್ ಆಗ್ತಿದೆಯಲ್ಲ ನಿಮ್ಗೆ? ಅಂದ್ರೆ ನೋಡಿ, you are a divine portal, ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ನಿಮ್ಮ ಒಳಗೆ ಪವರ್ ಇದೆ, ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಸಬ್ ಕಾನ್ಸಿಯಸ್ಗೆ ಕಮಾಂಡ್ ಕೊಡೋದು ನೀವು, ನಿಮ್ಮ ಒಳಗಿನ ಶಕ್ತಿಯಿಂದ, ನಿಮ್ಮ ಡೀ ಪ್ರೋಗ್ರಾಮಿಂಗ್ ಇಂದ. ನೀವು ಕೆಲವೊಂದು ಮ್ಯಾನಿಫೆಸ್ಟೇಷನ್ ನಿಮ್ಗೆ ಇನ್ಸ್ಟೆಂಟ್ಲಿ ಆಗ್ಬೋದು, ಕೆಲವು ದಿನಗಳನ್ನ ತಗೊಬೋದು. ಆದ್ರೆ ನಿಮ್ಮ ಪ್ರೋಗ್ರಾಮಿಂಗ್ ಯಾವ ರೀತಿ ಇರುತ್ತೆ ನೋಡಿ, ಯಾವಾಗೆಲ್ಲ ನೀವು ಇನ್ನರ್ ಪ್ರೋಗ್ರಾಮಿಂಗ್ ಮಾಡ್ತೀರಾ ನಿಮ್ಮೊಂದು ಬ್ರೈನ್ ಅಲ್ಲಿ ರೀವೈರಿಂಗ್ ಆಗ್ತಾ ಇರುತ್ತೆ, ಅದಕ್ಕೆ ಆದ ಜನಗಳು ಕನೆಕ್ಟ್ ಆಗ್ತಾರೆ, ಅದಕ್ಕೆ ಆದ ಸಿಚುವೇಶನ್ ಕ್ರಿಯೇಟ್ ಆಗ್ತಾ ಇರುತ್ತೆ, ಅದೇ ರೀತಿಯಾದ ಒಂದು ರಿಯಾಲಿಟಿ ವ್ಯಕ್ತಗೊಳ್ಳುತ್ತೆ ಹೊರಗಡೆ. ತಿಳಿತಲ್ಲ ನಿಮ್ಗೆ? ಸೊ ಇಲ್ಲಿ ಪವರ್ ಇರೋದು ನಿಮ್ಮ ಒಳಗಡೆ, ನೀವು ಕನೆಕ್ಟ್ ಆಗ್ಬೇಕಾಗಿರೋದು ನಿಮ್ಮ ಶಕ್ತಿಯಿಂದ ಹೊರಗಿನ ಒಂದು ರಿಯಾಲಿಟಿನ ಪಡೆಯುವಂಥದ್ದು. ಓಕೆ, ಸೊ ಹಾಗಾಗಿ ಇಲ್ಲಿ ಏನು, you are the divine portal, ನಿಮ್ಮ ಒಳಗೆ ಆ ಒಂದು ಶಕ್ತಿ ಇದೆ. ಸೊ ಹಾಗಾಗಿ ನೀವೇನ್ ಮಾಡ್ಬೇಕು, ನಿಮ್ಮ ಒಳಗಿನ ಶಕ್ತಿಯನ್ನ ನಂಬಿ, ನಿಮ್ಮಲ್ಲಿರೋ ಶಕ್ತಿಯನ್ನ ನಂಬಿ, ನೀವು ಏನ್ ಬೇಕಾದ್ರೂ ಪಡಿಬೋದು, ಏನ್ ಬೇಕಾದ್ರೂ ಸಾಧಿಸಲಬಹುದು. ಓಕೆ, ಸೊ ಇದನ್ನ ಫಾಲೋಅಪ್ ನ ಮಾಡಿ. ತಿಳಿತಿದೆಯಲ್ಲ ನಿಮ್ಗೆ? ನೀವು divine portal ಅನ್ನೋದನ್ನ ಮರಿಬೇಡಿ. ನಾನು ಇದ್ರ ಬಗ್ಗೆ ಪ್ರೀವಿಯಸ್ ಕೂಡ ವಿಡಿಯೋನ ಮಾಡಿದ್ದೀನಿ, ಆ ವಿಡಿಯೋನ ಕೂಡ ವಾಚ್ ಮಾಡಿ, ನಿಮ್ಗೆ ಫುಲ್ಲಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Love you all, take care.